ಇಲ್ಲ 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 ಅವ
ನಿಂದ ಎಟ್ಟು ಅಟ್ಟು ನೀನೇ
ಬಸವಣ್ಣ
ಗಂಡಸ್ತನ ಅಂತ ಗಂಡಸ್ತನ. ಸೆಡ್ಡಿಗೆ ಬಾ, ತೋರಿಸ್ತೀನಿ ಗಂಡಸ್ತನ. ಬಾ ಸೆಡ್ಡಿಗೆ.
ಇರ್ಲಿ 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 ಅಣ್ಣ, ನೀ ಎಷ್ಟು ಮಾಡಿದ್ರು ಕೂಡ ಅದು ಡೊಳ್ಳಿನ ಹಾಡ್ಕಿ ಹಾಡೋರ್ ಮ್ಯಾಗ ನಿಂತಿರ್ತದ ಅದು.
ಸೆಡ್ಡಿಗೆ ಅದಕ್ಕೆ ಕುಂಟಬಿಲ್ಲೆ ಆಡಕ ಮತ್ತ. ಹಾ ಬಾ.
ಬಾ ಬಾ ಬಾ. ಇಲ್ಲ, ನೀ ಏನ್ ಅನ್ಬೇಕು? ಏಯ್, ನೀ ಯಾಕೆ ಅನ್ಬೇಕು?
ನೀ ಯಾಕೆ ಅನ್ಬೇಕು?
ಹಾ, ಇಲ್ಲ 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 ಬಿಡು.
ಅನ್ಬೇಕ ಯಾಕ?
ಏ ಅಣ್ಣ ಬರ್ಲಕ್ ಬಿಡು, ಅವ ಬರ್ಲಕ್ ಬಿಡು. ಏ ನಾ ಅವನಿಗೆ ಕಳಿಸ್ತೇ ಬಿಡು ಅವನಿಗೆ. ಏ ಅಣ್ಣ ನೀ ಬಿಡು, ನೀನು ನೀನು ಏ ಅಣ್ಣ ನಾ ಇಂಥವ್ರಿಗೆ ನೋಡ್ತೀನಿ ಬಿಡು ನಾನು.
ಅಣ್ಣ ಬಿಡು, ಅಣ್ಣ ನೀ ಬಿಡು. ಏ ಅಣ್ಣ ಬಿಡು ಬಿಡು ಬಿಡು.
ಅಣ್ಣ ಅಣ್ಣ ನೀ ನೀನು ಬಾ, ನೀನು ನೀನು ನೋಡ್ತೇ ಬಾ.
ನಾವೇನದ ಅಂತ ಬಿಡು ಬಿಡು ಹೇಳ್ತೀನಿ.
ಏ ನೀ ಯಾಕೆ ಅನ್ಬೇಕು? ಆ ಶಿವಬಾಳ ದ್ಯಾವಪ್ಪ ನಗರ ಊರಿಗೆ ಸಿಗಬಾರದ ಸಿಕ್ಕಿದಿ ಬಂದು ಹೋಗತ್ಯಾಂಗ ಪಾರಾಗಿ. ಹೋಗುದ್ಯಾಂಗ ಪಾರಾಗಿ ಬಂದ ಸಿಕ್ಕಿದಿ
ಪೇತಿಗೆ
ಹಿಂಗೆ ಮಾಡಿ ಹಿಂದಿನ ಊರಾಗ ಮಾರಿ ತೋರ್ಸಿಲ್ಲ ಮಂದಿಗೆ. ಹಬ್ಬಕ್ಕ ಬಂದಾಗ ಗೆಳತಿ ಹುಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆ ನಾ ಉಣಲಿಲ್ಲ.
ಹೋಗತ್ಯಾಂಗ
ಬಂದ ಜಗದ ಪೇಟೆಗೆ ಹೋಗದಾಗ ಬಾರಾಗೆ ಬಂದ ಬಿದ್ದದ ಪೇಟೆಗೆ ಹೆಂಗೆ ಮಾಡಿ ಊರಾಗ ಮಾರಿ ತೋಚಿನ ಮಂದಿಗೆ ಹಾಡಕ್ಕ ಬಂದಿದೆ ಹುಡುಗ
ಶಿವಬಾಳ
ಊರಿಗೆ ಸಿಗಬಾರದ ಸಿಕ್ಕದೆ ಬಂದು ಹೋಗತ್ಯಾಂಗ ಪಾರಾಗೆ.
ಹೋಗುದ್ಯಾಂಗ ಪಾರಾಗಿ ಬಂದ ಸಿಕ್ಕಿರಿ ಪೇಚಿಗೆ. ಹೋಗುದ್ಯಾಂಗ ಪಾರಾಗಿ ಬಂದ ಸಿಕ್ಕಿರಿ
ಪೇಟೆಗೆ
ಹಿಂಗೆ ಮಾಡಿ ಹಿಂದಿನ ಊರಾಗ ಮಾರಿ ತೋರ್ಸಿಲ್ಲ.
ತೋರ್ಸಿಲ್ಲ ಮಂದಿಗೆ. ಹೌದಾ?
ಅಣ್ಣ, ನೀನ ಈ ಡೊಳ್ಳಿನ ಕ ಡೊಳ್ಳಿನ ಮ್ಯಾಗೆ ಕೈ ಇಟ್ಟಿದಿಲ್ಲ, ಅವಾಗ ನಾಗೂರ್ ಮಾಸ್ತರ್ ಅವ್ರು ಬರ್ದಾರ ಈ ಹಾಡ. ಅದು
ಹೌದಾ?
ನೀ ಬಂದಿದ್ರು ಮೂರು ಹಾಡ ಕಲಿತಿ ಅಂತ ಹೇಳ್ತೀನಿ ನೀನು.
ಹಾ
ಅಣ್ಣ ಉಣು ಅಣ್ಣ ಹಾಡ ಹೊಸ ಬಂದಾಗ ಇರ್ಲಿ. ಆ ಪುಣ್ಯಾತ್ಮ ನಿಂದು ನಾನು ಕೇಳಿದ ನಾನು ನಿಂದ ಬಗ್ಗೆ ಹೆಮ್ಮೆ ಇತ್ತು ನನಗ.
ಹೌದು ಹೌದು ಅಣ್ಣ ಅಣ್ಣ ಬೇಡ ಅಣ್ಣ ಬೇಡ.
ಯಪ್ಪ ಅಣ್ಣ, ಇದೇನು ಹೋಯಣ?
ಹೌದು,
ಇದೇನು ಹೊಸ ಬತ್ತಲ್ಲ ಹೋಣ ಇದೆ
ಇದೇ ನೋಡ ಹೊಗೆ ಹರಿಸಿ ಸುಂದ ಮಾಡಿ ಐತ್ನಿ ಎಲ್ಲರಿಗೆ.
ಅಣ್ಣ. ಸಂಜೆ ಕಾರ್ಯಕ್ರಮ ಹೋಣ, ಏನ್ ಮಾಡಿಟ್ಟಿ ನಮಗ ಯಪ್ಪ.
ದಯವಿಟ್ಟು ನಮ್ಮ ಮತದ ಕಿಮ್ಮತ್ತು ಕಳ್ಳಿಕ್ ಹೋಗಬೇಡ, ನಮ್ಮ ಧರ್ಮರಿಗೆ ಭಟ್ಟ ಬರಂಗ ಮಾತಾಡಕ್ ಹೋಗಬೇಡ. ನಿನಗೊಂದು ವಿನಂತಿ ಅದ,
ಹೌದು, ಹಾ
ನಮ್ಮ ಧರ್ಮಕ್ಕೆ ಭಟ್ಟ ಬರಂಗ ಮಾತಾಡ್ಲಿಕ್ಕೆ ಹೋಗಬೇಡ ನೀನು.
ಹೋಗಬೇಡ ನೀವು,
ಬರ್ತಿತ್ತಂದ್ರ ನಾಲ್ಕು ಮಾತು ಚಂದಾಗಿ ಹೇಳು,
ಇಲ್ಲಂದ್ರ
ಬರ್ಲಿಲ್ಲ ಅಂದ್ರೆ ನೀ ಏನು ಹೇಳಕ್ ಹೋಗಬೇಡ.
ಹಾ
ಯಾಕಂತ ಕೇಳಿದ್ರ ಸೊನ್ಯಾಳ ಹಣಮತ್ತ ಗೌಡ್ರು, ನಿಡೋಣಿ ಸುರೇಶ್ ಬಾಬಾರು, ಸೊನ್ನೆ ಯಾರು ಶಿರಡೋಣದ ಗಿರ್ಮಲ್ ಮಾಸ್ತರ್ ಅವರು, ಎಷ್ಟೋ ವರ್ಷ ಹಾಡ್ಯಾರ ಅವರು.
ಹೌದು ಗೌಡ್ರು, ಹಾ ಹೌದು ಹಾಡ್ಯಾರ.
ಹಿಂಗ ಮಾಳಿಂಗ್ರನ ಮಕ್ಕಳ ಕೈಲಿ ಏನೂ ಆಗಿಲ್ಲ ತಿಳವರು ಯಾವತ್ತೂ ಹೇಳಿಲ್ಲ.
ಹ್ಞೂ ಹೇಳಿಲ್ಲ.
ನೀ ಹೇಳ್ತಿ
ಹ್ಞೂ
ಮತ್ತ ನೀ ಅವ್ರಕ್ಕಿಂತ ದೊಡ್ಡವಾದಿ ಅಲ್ಲ ನೀನು.
ಏ ದೊಡ್ಡವರಿಪ್ಪ ಅವರು.
ಬಹಳ ಪಂಡಿತರಪ್ಪ ಇವ್ರು.
ಹಾ
ನೀ ಹಾಲು ಮತ್ತೆ ಬೆಳಸವ.
ಈ ಹಾಲು ಮತ್ತು ಪುರಾಣ ಅವರೇ ಬರ್ದಂಗ ಕಾಣಿಸ್ತಾರ್ರಿ.
ಹೇ ಹೇ ಕೇಳಬಾರ್ದು ಏನು.
ಹೇ
ಹಾ
ನೀ ಎಷ್ಟು ಸಲ ಹೇಳ್ತಿ ಹೇಳು.
ಹೇಳು
ಏನ್ ನಾ ಎಷ್ಟು ಸಲ ಹೇಳಲ್ಲ, ಯೂಟ್ಯೂಬ್ದಾಗ ಎಲ್ಲ ರೆಕಾರ್ಡಿಂಗ್ ಆಗ್ಯದ, ಯೂಟ್ಯೂಬ್ನಾಗ ಜನ ನೋಡ್ತದ, ನಾ ಯಾಕೆ ಹೇಳಕ್ ಹೋಲಿ?
ನೋಡ್ತಾದ. ಹಾ
ನೀ ಮಾತಾಡಿದ ಯೂಟ್ಯೂಬ್ನ್ಯಾಗ ಬಂದದ, ಮಾಳಿಂಗ್ರಾಯನ ಮಕ್ಕಳ ಕೈಲಿ ಆಗಲತ್ತ ಮಾಳಿಂಗ್ರಾಯ ಹೇಳ್ಯಾನಂತ ಹೇಳಿದಿ ನೀನು, ಹಿಂಗ ಹಿರಿಯರು ಹೇಳ್ಯಾರತ್ ಹೇಳಿದಿ.
ಬಂದಾದ ಹೇಳಿದ್ರಿ ನೀವು. ಹಾ
ನಿನಗ್ ಯಾವ ಹಿರಿಯ ಹೇಳ್ದ?
ಯಾರು ಹೇಳಿದ್ರು? ಬೇಕಲ್ಲದು.
ಇನ್ನ ಒಂದು ಮಾತು ಕೇಳಿದ ನಾನು.
ಏನ್ರಿಪ್ಪ
ಕೊಲ್ಲಾಪುರ ಮಾಯಿ ನವಕೋಟಿ ಸಿದ್ಧರನ್ನ ಬಂದಿಖಾನೆ ಒಳಗೆ ಹಾಕಿದಳು.
ಹಾಕಿದ್ರು?
ಅಂತ ಕೊಲ್ಲಾಪುರ ಮಾಯಿ ಒಬ್ಬ ಹಾಲು ಮತ್ತು ಸಿದ್ಧನ ಗುಡಿ ಕಟ್ಟ್ಯಾಳ.
ಹಾ ಹ್ಞೂ
ಅದು ಯಾವ ಸಿದ್ಧನ ಗುಡಿ ಅಂದ ಕೂಡಲೇನೆ ಆ ಅಣ್ಣ ಹೇಳ್ದ,
ಹಾ ಏನ್ ಹೇಳ್ರಿಪ್ಪ ಅಣ್ಣ?
ಅಣ್ಣ ಬುಕ್ ಕಟ್ಟ್ಯಾಳ, ನಮ್ಮ ಹಿರಿಯರು ಹೇಳ್ಕೊತ ಬಂದಾರ.
ಬಾ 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 ಬಾ
ಮತ್ತ ಹಿರಿಯ ಹೇಳ್ಕೊತ ಬಂದಾರತ್ತ ಬುಕ್ನಾಗ
ನೀ
ಹಿರಿಯರು ಹೇಳ್ಕೊತ ಬಂದ್ರು
ತಿಳ್ಕನ
ಏನಂದಿದಿ? ಬುಕ್ನ್ಯಾಗ ಹುಡ್ಕೊಂಡ್ಕೊಂಡು ಬರ್ತೀನಿ ಅಂತ ಹೇಳಿದಿ ನೀನು.
ಹೇಳಿದಿ
ಬುಕ್ ಯಾಕೆ ತರ್ಲಿಲ್ಲ ನೀನು?
ಬುಕ್ದಾಗ ಕೇಳ್ಯಾರ ಅಂತ ಹೇಳಿರಿ.
ನೀ ಪಂಡಿತ್ಯ ಇದ್ದಿ, ನೀ ಶಾಣೆ ಇದ್ದಿ, ನಿನ್ನ ಶಾಣೆನೇ ಯಾರು ಇಲ್ಲ.
ಯಾರು ಇಲ್ಲೇ.
ನಾ ಬುಕ್ನ್ಯಾಗ ಕೇಳಿನ ಅಂತೇಳಿ ನೀ ಹೇಳಿದಿ, ಯಾಕೆ ಬುಕ್ಕ ಸ್ಟೇಜಿಗೆ ತರ್ಲಿಲ್ಲ ನೀನು?
ಹಾ ಯಾಕೆ ತರಲಿಲ್ಲ? ತರಬೇಕಾಗಿತ್ತು.
ಹಿರಿಯರು ಹೇಳ್ಯಾರ ಯಾಕೆ ಹೇಳ್ದಿ?
ಹಾ
ಏನಾರು ಮಾತಾಡೋದು ನಡೀತಾ ಮಾಡಿದ್ರಿ ಇಲ್ಲಿ.
ನನಗೇನು ಬರಲ್ಲ, ನಾ ಹದಿನೈದು ವರ್ಷ ಆಡಿ ನನಗೇನು ಬರಲ್ಲ, ಒಪ್ಕೋತೀನಿ ನಾನು.
ಏ ಬರುದೇ ಇಲ್ಲ. ಹಾ ಒಪ್ಕೋತೇವೆ.
ನಿನಗ ಬರವ, ನೀ ಯಾಕೆ ಬುಕ್ಕ ತರ್ಲಿಲ್ಲ? ಬುಕ್ದಾಗ ಪ್ರಶ್ನೆ ಅಂತೇಳಿ ಯಾಕಂದಿ ನೀನು?
ಯಾಕಂದ್ರಿ?
ನಾ ಬುಕ್ದಾಗ ಪ್ರಶ್ನೆ ತಂದಿನಿ.
ಅವ್ರು ಶಾಣೆ ಅನ್ಸ್ಕೋಕ್ ಮಾಡ್ರ ಮತ್ತೇನವ್ರಿ ಬುಕ್ನ ಹುಡುಕ್ಯಾಡಿ.
ನೀ ಮತ್ತವರಿಗೆ ಬಟ್ಟು ಮಾಡ್ತಿ ಪುಣ್ಯಾತ್ಮ, ನಿನ್ನ ಕಡೆಗೆ ಮೂರು ಬಟ್ಟೆ ಇರ್ತಾವ,
ಹೌದು.
ನಿನ್ನ ಕಡೆಗೆ ಮೂರು ಬಟ್ಟೆ ಇರ್ತಾವ, ಅದು ನಿನ್ನ ತಲೆಯಾಗಿಲ್ಲ.
ಹಾ ಒಬ್ರಿಗೆ ಭಟ್ ಮಾಡೋಕ್ಕಿಂತ ಮೊದಲ
ಮಾಡಿ ಮಾಡು.
ಅವ ಹೆಳವ್ರವನ್ಗೆ ಪದ ಹಾಡೋವನಿಗೆ ಅವನಿಗೆ ತಗೊಂಡ್ ಬರ್ತಿ, ಅವ ಹೆಳವ್ರ ಪದ ಹಾಡ್ತಾನ, ನೀಟಿದು ಹಾಡ್ತಿ, ಅದು ಚಂದ ಕಾಣಿಸ್ಲಿಕ್ಕತ್ತದ ಅಷ್ಟೇ.
ಹಾ ಹೌದಾ?
ಅದಕ್ಕೆ ಇರ್ಲಿ, ನಿನಗೊಂದು
ಇರ್ಲಿ. ನೀ ಎಟ್ಟಿದ್ರು ಬಸವಣ್ಣ ಎತ್ತಿನ ಬಡ್ಡ್ಯಾಗ ನಾಯಿ ಓಡ್ ಹೊಂಟಂಗೆ.
ಇಲ್ಲ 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 ಅವ
ನಿಂದ ಎಟ್ಟು ಅಟ್ಟು ನೀನೇ
ಬಸವಣ್ಣ
ಗಂಡಸ್ತನ ಅಂತ ಗಂಡಸ್ತನ. ಸೆಡ್ಡಿಗೆ ಬಾ, ತೋರಿಸ್ತೀನಿ ಗಂಡಸ್ತನ. ಬಾ ಸೆಡ್ಡಿಗೆ.
ಇರ್ಲಿ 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 ಅಣ್ಣ, ನೀ ಎಷ್ಟು ಮಾಡಿದ್ರು ಕೂಡ ಅದು ಡೊಳ್ಳಿನ ಹಾಡ್ಕಿ ಹಾಡೋರ್ ಮ್ಯಾಗ ನಿಂತಿರ್ತದ ಅದು.
ಸೆಡ್ಡಿಗೆ ಅದಕ್ಕೆ ಕುಂಟಬಿಲ್ಲೆ ಆಡಕ ಮತ್ತ. ಹಾ ಬಾ
ಬಾ ಬಾ ಬಾ. ಇಲ್ಲ, ನೀ ಏನ್ ಅನ್ಬೇಕು? ಏಯ್, ನೀ ಯಾಕೆ ಅನ್ಬೇಕು?
ನೀ ಯಾಕೆ ಅನ್ಬೇಕು?
ಹಾ, ಇಲ್ಲ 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 ಬಿಡು.
ಅನ್ಬೇಕಾಕ?
ಏ ಅಣ್ಣ ಬರ್ಲಕ್ ಬಿಡು, ಅವ ಬರ್ಲಕ್ ಬಿಡು. ಏ ನಾ ಅವನಿಗೆ ಕಳಿಸ್ತೇ ಬಿಡು ಅವನಿಗೆ. ಏ ಅಣ್ಣ ನೀ ಬಿಡು, ನೀನು ನೀನು ಏ ಅಣ್ಣ ನಾ ಇಂಥವ್ರಿಗೆ ನೋಡ್ತೀನಿ ಬಿಡು ನಾನು.
ಅಣ್ಣ ಬಿಡು, ಅಣ್ಣ ಬಿಡು, ಏ ಅಣ್ಣ ಬಿಡು ಬಿಡು ಬಿಡು,
ಅಣ್ಣ ಅಣ್ಣ ನೀ ನೀನು ಬಾ, ನೀನು ನೀನು ನೋಡ್ತೇ ಬಾ.
ನಾವೇನದ ಅಂತ ಬಿಡು ಬಿಡು ಹೇಳ್ತೀನಿ.
ಏ ನೀ ಯಾಕೆ ಅನ್ಬೇಕು ನೋಡು. ನೀ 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 ನೀವು ಏನು ಹೇಳಬೇಡ್ರಿ.
ಅಲ್ಲ ಫಸ್ಟಿಗೆ ಗಂಡಸ್ತನ ಮಾತಾಡ್ದೆ ಅವ. ಗಂಡಸ್ತಾನ ಮಾತಾಡ್ದ ಅವ.
ನಾವ್ ಮಾತಾಡ ಗಂಡಸ್ತಾನ ಅದು ಅಟ್ಟ ಅಂದ್ರೆ ಉರ್ಲಿಗತ್ತದ.
ಅಪ್ಪಿ ಅಪ್ಪಿ ಅಪ್ಪಿಕೊಂಡ್ರು. ಏ
ಗಂಡಸ್ತನ ಆತ ಗಂಡಸ್ತನ ಬಾ.
ಅಪ್ಪಿ ಬಸ್ಸು, ಇದು ನೀ ಹಾಡೋರ್ ಕಲಾವಿದ್ರ ಅಂತ ತಿಳ್ಕೊಳಕ್ ಹೋಗ್ಬೇಡ. ಎಲ್ಲ ನಾವು
ಅಪ್ಪಿ ನೀನು ಇಲ್ಲೇ ಬಂದ್ ಸೇವೆ ಮಾಡಿದ ಅದು ನೆನಪು ಹರಕ್ ಹೋಗ್ಬೇಡ ಅದು.
ಹಾ
ನಾವು ಎಲ್ಲಕ್ಕ ಇದು ಮಾಡಿದೇವಪ್ಪ, ಎಲ್ಲದಕ್ಕೆ ಕೈ ಮುಗಿದು ಬಿಟ್ಟಿದ್ದೇವೆ ನಾವು. ಅದ್ರಾಗ ಬಂದು ನೀ
ಸುಮ್ಮನೇನು ಮಾಡಬಾರ್ದು ಅಂತ ಹೇಳಿ ಅಷ್ಟೇ.
ನಾವು ಎಲ್ಲ ಕೈ ಮುಗಿದು ಬಿಟ್ಟಿದ್ದೇವೆ ನಾವು.
ಭೀಮಾ ತೀರದ ಗೊತ್ತಲ್ಲ.
ಇಲ್ಲ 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 ಸುಮ್ಕೊಂಡ್ರೆ ನೀನು ಎಲ್ಲ ಗೊತ್ತಿರ್ತದ ಅವ್ರಿಗೆ.
ಹಾ.
ಹಾ, ಎಲ್ಲಷ್ಟು ಭಕ್ತಿ ಎಲ್ಲ ದೇವರ ಮ್ಯಾಲ ಇವರಿಗೆ. ಬೆಂಕಿ ಅಂತ ಶಿವಸ್ಥಾನ ಕಾಣೋದಿಲ್ರಿ ಕಣ್ಣಿಗೆ. ಕೇಳಿ ಇವರ ಹಾಡಿಗೆ
ದೇವರ
ಬಾನ ಸಿಟ್ಟಿಗೆ, ಕೇಳಿ ಇವರ ಹಾಡಿಗೆ
ದೇವರ ಬಾಣ
ಸಿಟ್ಟಿಗೆ, ಸಿಟ್ಟಿಗೇರಿ ಸುಟ್ಟು ಬದಿ ಮಾಡ್ತಾನ ಬಿಡುದಿಲ್ಲ ಕೇಳರಿ ಇವರಿಗೆ. ಹಬ್ಬಕ್ಕ ಬಂದಾಗ ಗೆಳತಿ ಹುಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆ ಉಣಲಿಲ್ಲ.
ಹೋಗತಾಂಗ ಪಾರಾಗೆ ಬಂದ ಬಿದ್ದ ಪ್ಯಾತೆಗೆ, ಹೋಗತಾಂಗ ಪಾರಾಗೆ ಹೋಗಲಿಕ್ಕೆ ಪ್ಯಾಟೆಗೆ ಹೆಂಗ ಮಾಡ ಹೆಣ್ಣಿನ ಊರಾಗ ಮಾರಿ ತೋರ್ಸಿಲ್ಲ ಮಂದಿಗೆ. ಹಾಡಕ ಬಂದಿದೆ ಹುಡುಗ ನೀಳಬ್ಯಾಡ ದೇವರಿಗೆ, ಸಿಗಬಾರ ಸಿಕ್ಕಲೌಡೆ ಹೇಳದಂಗ ಪಾರಾಗೆ.
ಹುಚ್ಚ ಹಿಡಿಸಿ ಬಿಟ್ಟಾರಿವರು ಸುತ್ತ ನಾಡಿನ ಜನರಿಗೆ. ಮಾಜಿ ಮಂದಿ ಮಾರಿ ಮುಚ್ಚಿ ಹೋಗಿ ಕುಂತರ ಮೂಲಿಗೆ. ಭಕ್ತಿಲಿಂದ ಹಾಡವರಿಗೆ
ಕರೆಸುದಿಲ್ಲ ಇವರಿಗೆ,
ಭಕ್ತಿದಿಂದ ಹಾಡವರಿಗೆ
ಕರೆಸುದಿಲ್ಲ ಅವರಿಗೆ.
ಬಂಡ ಪದ ಕೇಳಿ ಹೆಣ್ಣು ಮಕ್ಕಳು ಹಾಟ್ ಕುಡಿಸ್ಯಾರ ಇವರಿಗೆ.
ಇವರಿಗೆ
ಬಂಡ ಪದ ಕೇಳಿ ಹೆಣ್ಣು ಮಕ್ಕಳು ಹಾಟ್ ಕುಡಿಸ್ಯಾರ ಇವರಿಗೆ.
ಇವರಿಗೆ.
ನೋಡಿ ಹ್ಯಾಂಗ ಪ್ರಾಸ್, ನಾಗರು ಮುತ್ತಿನ ಪ್ರಾಸ್ ಅದಾವ ಇವು.
ಹೌದು,
ಇದಕ್ಕೆ ಪಾಯ ಸಟ್ಟಪಟ್ಟ ಗುರುಗಳು ಹಾಕಿಲ್ಲಪ್ಪ.
ಎಪ್ಪತ್ತು ವರ್ಷದ ಪದ ಇದು.
ಇಪ್ಪತ್ತು ವರ್ಷಿನ ಪದ ಅದ ಇದು.
ಹೌದು ಹೌದು,
ಏಸ್ ವರ್ಷ ಆಡಿದ್ರು ಹಳಿದಾಗೋದಿಲ್ಲ ಇದು.
ಇನ್ನ ಹಳಿದಾಗಂಗಿಲ್ಲ ಅದು.
ನಿಮ್ಮಂತಾರೆ ಹಂಗೆ ಹೊಸದಿರ್ತದ ಅದು.
ಇರ್ಲಿ. ಆ ನೋಡು, ನೀನು ಏನೇ ಮಾತಾಡ್ಬೇಕಾದ್ರ ನಿಮ್ಮ ಗುರು ನಾವು ಒಂದೇ ಗುರುವಿನ ಶಿಷ್ಯ ಮಕ್ಕಳು ಅದೀವಪ್ಪ. ನೀನ್ ನನಗಂದ್ರ ನೀ ಇಲ್ಲ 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 ಇಲ್ಲಿ ಬಿಡು ಹೋಲಿ ನಾನು.
ಹೌದು ಹೌದು
ಅವ್ರ ಗುರಿ ಅಂದಂಗ ಬಿಡು.
ಅದು ನೀ ತಿಳ್ಕೋಬೇಕು. ನಿನ್ನ ಬಲಕ್ ನೀ ಅಟ್ ಶಾಣೆ ಇದ್ದೀವಿ, ನನಗೆ ಗೊತ್ತೈತಿ ನೀ ಶಾಣೆ ಇದ್ದೀದಿ.
ಹೌದು, ಇದೇ ಇದೀರಿ.
ಹಾ, ತಿಳ್ಕೊಬೇಕಪ್ಪ, ತಿಳ್ಕೊಂಡು ಶಾಣೆ ಆಗ್ಬೇಕು.
ಹಾ, ಅಷ್ಟೇ. ಆ ರೀ
ಖರೆ ನಮ್ಮದಿಂದ ಬ್ಯಾರೆದವ್ರು ಮಜಾ ತಗೊಳಂಗ ಆಗಬಾರ್ದು.
ಆಗಬಾರ್ದು.
ಅವಾಗ ಹೇಳೋದಲ್ಲ ಫಸ್ಟಿನ ಸಂದಿಗೆ.
ಸುದ್ದ ಇಲ್ಲ ನಾಲಿಗೆ ಹೋಗಿಲ್ಲ ಎಂದು ಸಾಲಿಗೆ, ಬೀಳ ಗುರುವಿನ ಪಾದಿಗೆ ತರುತ್ತಾನ ಹಾಡಿಗೆ. ತನು ಮನದನ ಗುರುವಿಗೆ
ಅರ್ಪಿಸೋಗಾರಿಗೆ
ತನು ಮನದನ ಗುರುವಿಗೆ
ಅರ್ಪಿಸೋವನಿಗೆ
ಭವದ ಹೊಳೆಯ ದಾಟಿಸಿ ನಿನ್ನ ಹೊಯ್ತನ ಅಚ್ಚಿಕ ದಂಡಿಗೆ. ಹಾಡಾಕ ಬಂದಿದಿ ತಮ್ಮ ದೇವಪ್ಪ ನಗರಿಗೆ, ಸಿಗಬಾರದ ಸಿಕ್ಕಿದಿ ಬಂದು ಹೋಗುದ್ಯಾಂಗ ಪಾರಾಗಿ.
ದ್ಯಾವಪ್ಪನ್ ಹೋಗತಾಂಗ ಪಾರಾಗೆ ಬಂದ ಬೆದದ ಬಾಲಿಗೆ, ಹೋಗತಾಂಗ ಬಾರಾಗೆ ಬಂದ ದಿಕ್ಕಿನ ಬ್ಯಾಟೆಗೆ ಹೆಂಗ ಮಂದಿಗೆ ಹಾಡಕ ಬಂದೇದೆ ಹುಡುಗ ರಾಮನಗರ ನಾಡಿಗೆ ಜಗಬಾರದ ಸಖ್ಯದ ಲೌಡೆ ಹೋಗತ್ಯಾಗ ಪಾರಾಗೆ.
ದೇಶದೊಳಗ ಅಫಜಲಪುರ ಹೆಸರಾಯಿತು ನಾಡಿಗೆ. ಬಾಗೋಡಿ ಸಿದ್ದನ ದಯ ಐತಿ ಹಾಡುವಂತ ಹುಡುಗರಿಗೆ. ಬಾಗಣಹಾನ ಜವಳಿಗೆ
ನಾಗುಲ ಲಕ್ಷ್ಮಣ ಕೈಯಾಗಿ
ಬಾಗಣಹಾನ ಜವಳಿಗೆ
ಈ ನಾಗುಲ ಲಕ್ಷ್ಮಣ ಕೈಯಾಗಿ
ನಾಗೋರ ಲಕ್ಷ್ಮಣ ಕವನ ಗುಂಡ ಹೊಡೆದ
ವೈರಿಗೆ
ನಾಗೂರ ಲಕ್ಷ್ಮಣ ಮಾಡಿದ ಕವನ ಗುಂಡ ಹೊಡೆದಂಗ
ವೈರಿಗೆ
ಏ ಹಾಡಾಕ ಬಂದಿದಿ ತಮ್ಮ ದೇವಪ್ಪ ನಗರಿ, ಸಿಗಬಾರದ ಸಿಕ್ಕಿದಿ ಹೋಗುದ್ಯಾಂಗ ಪಾರಾಗಿ.
ನಗರಿಗೆ ಸಿಕ್ಕಿದಿ ಬಂದು ಹೋಗತ್ಯಾಂಗ ಪಾರಾಗಿ. ಬಾರಾಗೆ ಬಂದ ದಿಕ್ಕಿ ಬ್ಯಾಟೆಗೆ ಹೋಗತ್ಯಾಗ ಬಾರಾಗೆ ಬಂದ ದಿಕ್ಕಿನ ಬ್ಯಾಟೆಗೆ ಹೆಂಗ ಮಾಡಿ ಬಂದಿಲ್ಲ ಊರಾಗ ಮಾತೆ ಗೊತ್ತಿಲ್ಲ ಮಂದಿಗೆ. ಹೌದಾ? ಹಾಡಕ ಬಂದೇದೆ ಹುಡುಗ ಯಾವಪ್ಪ ನಗರ ಗ್ರಾಮ ಸಿಗಬಾರ ಸಕ್ಕದ ಬಂದು ಹೋಗತ್ಯಾಗ ಪಾರಾಗೆ.
ದೇಶದೊಳಗ ಅಫಜಲಪುರ ಹೆಸರಾಯಿತು ನಾಡಿಗೆ.
ನಾಡಿಗೆ
ಇನ್ನಾದ್ರೂ ಹೇಳ್ತೀನಿ ನಾನು, ನಾನು ಹಾಡಿ ಬೆಳೆದೀನಿ, ನಾನು
ಏನಂತ್ರಿಪ್ಪ?
ಬೆಳೆದಿಲ್ಲ ಬೆಳೆದೇವಿ.
ನಾನು ಹಾಡಿ ಬೆಳೆದೀನಿ.
ಹಾ
ಹಾಡಿನ ಅಂತೇಳಿ ನನಗೆ ಭೀಮಾ ತೀರದ ಗಾನ ಕೋಗಿಲೆ ಅಂತೇಳಿ ಕರೆದಾರ.
ಹೌದು,
ರಾತ್ರಿ ಬರ್ದ ಎಬ್ಬಿಸ್ ಕೇಳು, ನಾ ಹಾಡಿ ಬೆಳೆದೀನಿ.
ಹಾಡು ಬೆಳೆದೇವಿ.
ರಾತ್ರಿ ಬಾರದಾಗ ಎಬ್ಬಿಸಿ ಯಾರಿಗೆ ಬೇಕಾದವ್ರಿಗೆ ಕೇಳು, ಭೀಮಾ ತೀರದ ಗಾನ ಕೋಗಿಲೆ ಅಂತೇಳಿ ಕರೀತಾರೆ ಇವನಿಗೆ.
ಹಾ
ನಿದ್ದ ಗಣ ಎದ್ದು ಹೇಳಿದ್ರು
ಹದಿನೈದು ವರ್ಷ ಹಾಡಿನಿ ಅದೇ ಕರೆದಾರ, ಈಗ ಹಾಡಕತ್ತೀನಿ ಅದೇ ಕರೆದಾರ ನನಗ.
ಹೌದು, ಮೂರು ಹುಡುಗಿಯರ ಜೊತೆ ಹಾಡೇವಿ, ಅದೇ ಕರೀತಾರ.
ನಿಮ್ಮಂತರ ಬಂದ್ ಹೆಸರು ಚೇಂಜ್ ಮಾಡಕ್ ಬರ್ಲದು.
ಏ
ಇರ್ಲಿ ಇಲ್ಲ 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 ಅವ್ರಿಗೇನು ಮಾತಾಡಬೇಡ, ಅವ್ರು
ಹೌದು ಹೌದು
ಆಹಾ,
ತಿಳ್ಕೊಂಡಾರ ಅವ್ರು.
ಹೌದು, ಇರ್ಲಿ.
ಹಾ,
ತಿಳ್ಕೊಬೇಕು ಇಷ್ಟ್ರ ಮ್ಯಾಗೆ.
ಬಾಗೋಡಿ ಸಿದ್ದನ ದಯ ಐತಿ ಹಾಡುವಂತ ಹುಡುಗರಿಗೆ,
ಹಾಡುವ ಹುಡುಗರಿಗೆ
ಬಾಗಣಹಾನ ಜವಳಿಗೆ ಹನುಮಹಾನ ಡಕ್ಕೆಗೆ, ಗಗನಹಾನ ಜವಳಿಗೆ, ಅಮರಹಾನ ದಿಂಬಿಗೆ.
ಬಸ್ಸು ನೀನು ಮೂರು ಸಂದ ದಿಮ್ಮ ಬಾರಿಸಿದ್ರೆ ನಿನ್ನ ಹೆಸರೇ ಅವ ಸಿದ್ದು ಅಣ್ಣ ತಗೊಂಡೇನು?
ಸಾಯತನ್ ತಗೊಲ್ರಪ್ಪ.
ಏ
ಇಂದು ತಗೊಳಲ್ಲ.
ಇಲ್ಲ,
ಯಾಕಂತ ಕೇಳಿದ್ರೆ ನೀವು ಒಂದೇ ಮ್ಯಾಳ್ನಾಗ ಇರಲ್ಲ.
ಇರುವುದಿಲ್ಲ.
ನಾಗೂರ ಲಕ್ಷ್ಮಣ ಮಾಡಿದ ಕವನ ಗುಂಡ ಹೊಡೆದಂಗ ವೈರಿಗೆ. ಹಬ್ಬಕ್ಕ ಆ ಹಬ್ಬಕ್ಕ ಬಂದಾಗ ಹೊಳಕಿ ಹುಬ್ಬ ಹಾರಿಸಿ ಹೋದಲ್ಲ, ನಿನ್ನ ಚಿಂತೆಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ.
ಹೋಗತಾಗ ಬಾರಾಗೆ ಬಂದ ಸಿಕ್ಕ ಬೇಟೆಗೆ, ಹೋಗತಾಗ ಬಾರಾಗೆ ಬಂದ ಸಿಕ್ಕ ಬೇಟೆಗೆ, ಹಿಂಗ ಮಾಡ ಊರಾಗ ಬಾತೆ ಗೊತ್ತಿಲ್ಲ ಬಂದೆ. ಹೌದಾ?
ಹಡಿ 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 ಬಿಡುವ ಸ್ಟೇಜ್ ಬಂದು ರೊಕ್ಕ ಕೊಟ್ಟು ಹೋಗಮು. ಹಾ ಬಿಡು ಸಾಕು.
ಸಾಕು ಸಾಕು ಬರಂಗಿತ್ತು.
ಇಂತ ಹಾಡು ಒಮ್ಮೆ ಗಣಸರಂಗ.
ನಮ್ಮ ತಾಳ ಬಡಿಯುವಂತ ಕಲಾವಿದರಿಗೆ ನಮ್ಮ ಅಣ್ಣ
ಹಾ, ಹೆಸರೇನಣ್ಣ?
ಶ್ರೀಮಂತಣ್ಣ ಕಟ್ಟಿ ಸಾಕಿನ ದೇವಪ್ಪನಗರ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು. ಅವರಾದ್ರೂ ಕೂಡ ನಮ್ಮ ಭಾಗ್ಯಶ್ರೀಗೆ ಐವತ್ತೊಂದು ರೂಪಾಯಿ, ನಮ್ಮ ಕರಿಯಪ್ಪಣ್ಣಗೆ ಐವತ್ತೊಂದು ರೂಪಾಯಿ.
ಹಾ, ಹೌದು.